ಸರ್ ರೆಡಿ ಆದೆ ಸರ್. ನಮ್ಮ ಅವ್ರ ಬಿ ಪಿ ಶುಗರ್ ಗುಳಿಗೆ ತರಕ್ಕೆ ಹೋದೆ ಸರ್. ಅಲ್ಲೇ ಅವ್ರ ಮನೆ ಕಡೆ ಆಶೆ ಹೋಗ್ಬೇಕು ಸರ್. ಬರುವಾಗ ನಿಂದ್ರಿಸಿದ್ರು, ಒಂದು ಆರು ಏಳು ಮಂದಿ ಸೇರಿ ಹೊಡೆದ್ರು ಸರ್. ಪೈಂಪ್ ಸ್ಟೀಲಿನ ಪೈಂಪ್ ತೊಗೊಂಡು ಕಾಲು ಗಿಲ್ಗೆಲ್ಲ ಹೊಡೆದಾರ ಸರ್.
ಈ ಬಡ್ಡಿ ಬೈಸ್ಕೊಳಕಂತ ಕರದ್ ಹಿಂಗ್ ಹೊಡೆದ್ ಕಳ್ಸ್ಯಾರ ನೋಡ್ರಿ.
ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ದಿನಾಂಕ ಒಂದು ಹತ್ತು ಎರಡು ಸಾವಿರದ ಹದಿನಾ ಇಪ್ಪತ್ತ್ನಾಲ್ಕರಂದು ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಗಲಾಟೆ ಜರುಗಿದ್ದು, ಆ ಗಲಾಟೆಯಲ್ಲಿ ಗಾಯಗೊಂಡಂಥ ವ್ಯಕ್ತಿ ವಿನಾಯಕ್ ರೋಣ ಎಂಬುದು ತಿಳಿದು ಬಂದಿದ್ದು, ಆತನು ಮಾಧ್ಯಮದವರ ಮುಂದೆ ಇದು ಬಡ್ಡಿ ವಿಚಾರಕವಾಗಿ ನನ್ನನ್ನು ಹೊಡೆದಿದ್ದಾರಂತೆ ತಿಳಿದು ಬಂದು ಹೊಡೆದಿದ್ದಾರಂತೆ ಮಾಧ್ಯಮದ ಮುಂದೆ ತಿಳಿಸಿದ್ದು. ಆದರೆ ನಮ್ಮ ಅಧಿಕಾರಿಗಳು ತನಿಖೆ ಕೈಗೊಂಡಾಗ ಅದು ಒಂದು ಮಹಿಳೆಯ ವಿಚಾರಕ್ಕಾಗಿ ಮತ್ತು ವೈಯಕ್ತಿಕ ವಿಷಯವಾಗಿ ಅಂತ ತಿಳಿದು ಬಂದಿದ್ದು, ಹಲ್ಲೆಗೊಳಗಾದ ವ್ಯಕ್ತಿ ಈ ಆ ಬೆಂಡಿಗೇರಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮಹಿಳೆಗೆ ಮೆಸೇಜ್ ಮಾಡೋದು, ಫೋನ್ ಕಾಲ್ ಮಾಡೋದರಿಂದ ಆ ಮಹಿಳೆಯ ಗಂಡ ಆತನನ್ನು ಕರೆಸಿ ಈ ರೀತಿ ಮಾಡಬೇಡ ಅಂದಾಗ ಅಲ್ಲಿ ಗಲಾಟೆ ಆಗಿ ಅವನನ್ನು ಹೊಡೆದಿರುತ್ತದೆ. ನೆಕ್ಸ್ಟು ಈ ಮಹಿಳೆ ಕೂಡ ಆತನ ಮೇಲೆ ದೂರು ದಾಖಲಿಸಿದ್ದು, ಮತ್ತು ಗ ವಿನಾಯಕ್ ರೋನ್ ಕೊಟ್ಟಂಥ ದೂರನ್ನು ದಾಖಲಿಸಿ ದೂರು ಪ್ರತಿ ದೂರನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದು ಇರುತ್ತದೆ.
ಬೆಳಗ್ಗೆ ರೆಡಿ ಆದೆ ಸರ್. ನಮ್ಮ ಅವ್ರ ಬಿ ಪಿ ಶುಗರ್ ಗುಳಿಗೆ ತರಕ್ಕೆ ಹೋದೆ ಸರ್. ಅಲ್ಲೇ ಅವ್ರ ಮನೆ ಕಡೆ ಆಶೆ ಹೋಗ್ಬೇಕು ಸರ್. ಬರುವಾಗ ನಿಂದ್ರಿಸಿದ್ರು ಸರ್. ನಿಂದಿರಿಸಿ ಅವ್ರ ಮನ್ಯಾಗ ಕರ್ಕೊಂಡು ಹೋಗಿ ಚಿಲಕ ಹಾಕಿ ನಾಲ್ಕೈದು ಮಂದಿ ಒಂದು ಆರು ಏಳು ಮಂದಿ ಸೇರಿ ಹೊಡೆದ್ರು ಸರ್. ಪೈಂಪ್ ಸ್ಟೀಲಿನ ಪೈಂಪ್ ತೊಗೊಂಡು ಕಾಲು ಗಿಲ್ಗೆಲ್ಲ ಹೊಡೆದಾರ ಸರ್.
ತೋರ್ಸದ್ ಕಾಲ್ನು.
ಹಾಂ sir. Ganesh Siddapur sir, Manikantha Siddapur, Abhishek Siddapur sir. ಮತ್ತೆ ಅದಾರ ಸರ್. ಅವ್ರು ನೋಡಿದ್ರೆ ಅವ್ರ ಹೆಸರು ಗೊತ್ತಿಲ್ಲ, ನೋಡಿದ್ರೆ ಹೇಳ್ತೇನೆ ಸರ್. ನಂಗೆ ನಾಳೆ ಏನಾರ ಆದ್ರೆ ಸರ್, ನಮ್ಮ ಮನ್ಯಾಗಿನವ್ರಿಗೆ ಏನಾರ ಆದ್ರೆ ಸರ್ ಅವರ ಜವಾಬ್ದಾರಿ ಸರ್. ನೀವೇನಾರ ಆ್ಯಕ್ಷನ್ ತೊಗೊಲಿಲ್ಲ ಅಂದ್ರೆ ನಾವು ಕಮಿಷನರ್ ಕಡೆ ಹೋಗಿ ನಾವು ಹೋಗ್ತೇವೆ ಸರ್.
ಅಲ್ಲ, ಏನಾಗೈತೆ, ಏನಂತ ಹೇಳಿ ಕರ್ಕೊಂಡು ಹೋದ್ರಿ ಇವತ್ತು ನಿನಗೆ? ಏನಂತ ಹೇಳಿ ಕರ್ಕೊಂಡು ಹೋದ್ರು?
ಅವ್ರು ಸರ ಇಲ್ಲ ಸರ್, ಅವ್ರ ಮನೆ ಕಡೆ ಅಷ್ಟು ಬರಾತಿದ್ದೆ ಸರ್. ಅವ್ರ ಅವ್ರ ಕಡೆಗೆ ಐದು ಸಾವಿರ ರೂಪಾಯಿ ಇಸ್ಕೊಂಡಿದ್ದೆ ಸರ್ ನಾನು. ಅಂದರೆ ಎರಡು ಮೂರು ತಿಂಗಳದ ಬಡ್ಡಿ ಕೊಟ್ಟಿಲ್ಲ ಅಂತಂತಂದು ಅವ್ರ ಮನೆಗೆ ಕರೆದ್ರು ಸರ್. ಅವರು ಕರೆದ ಕೇಸಿ ಬ ನೀ ಏನು ಬಡ್ಡಿ ಕೊಟ್ಟಿಲ್ಲ ಅಂತಂದು ಕರೆದು ಹೊಡ್ದಾರ ಸರ್. ಹಾಂ ಸರ್.
ಎದರ್ಲೆ ಹೊಡೆದ್ರು?
ಹಾಂ ಸರ್.
ಎದರ್ಲೆ ಹೊಡೆದಾರ?
ಇದು ತಂತಿಲೆ ಸರ್, ಚೈನ್ಲೆ ಮತ್ತು ಪೈಪ್ಲೆ ಸರ್, ಸ್ಟೀಲಿನ ಪೈಪ್ಲೆ ಹೊಡ್ದಾರ ಸರ್.
ಈ ಕಾಲಿಂದು ಪ್ಯಾಂಟ್ ತೆಗೆದು ತೋರ್ಸು ಸರ, ನೋಡ್ರಿ ಅದನ್ನು.
ಕಾಲೆಲ್ಲ ಬಾತವ್ ಸರ್ ನಾನು. ಇಲ್ಲ,
ಕಾಡಿವ ಪ್ಯಾಂಟ್.
ನಿನ್ನ ಹೆಸರು?
ನನ್ನ ಹೆಸರು ವಿನಾಯಕ್ ರೋಡ್ ಸರ್. ನಾವು ದುಡಿದ್ರ ನಮ್ಮ ಮನೆ ನಡೀತೇವೆ ಸರ್. ನಮ್ದು ನಾವು ಬಡವ್ರು ಸರ್, ದಿನ ದುಡ್ಕೊಂಡ್ ತಿನ್ಬೇಕು ಸರ್ ನಾವು.
ಏ ಕಾಡಿ ಗೋವಾದ
ನಾಳೆ ನಮ್ಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೇಳಿ ಸರ್? ಮನೆ ಊರು ಬಿಡ್ರಿ ಅಂತಂದು ಹೇಳ್ತಾರೆ ಸರ್. ನೀವು ಅಪ್ಪ ಕಟ್ಟಿದ ಸರ್ ನಮ್ಮ ಊರ?
ಬೆಕ್ಕಾಳ ಕಾಡಿಲ್ಲ.
ಸಣ್ಣವ್ರು ಇರ್ತಂತಲೇ ಇಲ್ಲೇ ಬೆಳೆದಿದ್ದು ಸರ್ ನಾವು. ಯಾವ್ದು ಊರು ಬಿಡು ಸರ್ ಅಂತಂದು ಹೇಳ್ತಾರೆ ಅಂದ್ರೆ ನೀವು ಸೆಟಲ್ಮೆಂಟ್ ಕರುದು ತೊಗೊಂಡಾರ ಸರ್ ಅವ್ರ.
ಊರ್ ಬಿಟ್ಟು ಹೋಗ್ಬೇಕನ್ನಾಕತ್ತಾರ್ರಿ. ಎಲ್ಲಿ ಹೋಗ್ಬೇಕ್ರಿ? ಸ್ವಂತ ಮನಿ.
ನಮ್ಗೆ ನ್ಯಾಯ ಕೊಡಿಸಿ ನಮ್ಗೆ ಏನು ಪರಿಹಾರ ಕೊಡ್ಸೋದು ನಮ್ಗೆ ಕೊಡಿಸ್ಬೇಕು ಸರ್. ನಮ್ಗೆ
ತಡ್ರಿ, ಅಲ್ಲಿ ಮಾತಾಡಕಂತಾರಲ್ರಿ ಅವ್ರೆ. ಮತ್ತೆ ತಡ್ರಿ ಒಂದಿಟ್ಟು ಅವ್ರು ಹೇಳೋ ಮಟ್ಟ.
ನಮ್ಗೇನು ಪರಿಹಾರ ಕೊಡ್ಸೋದು ಕೊಡಿಸ್ಬೇಕು ಸರ್. ನಾವು ದುಡಿದ್ರೆ ನಮ್ಮ ಮನೆ ನಡೀತದೆ ಸರ್.
ನಿಮ್ಮ ಹೆಸರು?
ಬಡ್ಡಿ ಎಷ್ಟು ಕಟ್ತೀವಿ ತಿಂಗಳ?
ಹಾಂ ಸರ್.
ತಿಂಗಳ ಎಷ್ಟು ಬಡ್ಡಿ ಕಟ್ತೀರಿ?
ತಿಂಗಳ ಐದುನೂರು ರೂಪಾಯಿ ಸರ್.
ಐದು ಸಾವಿರ.
ಹಾಂ ಸರ್.
ನಿಮ್ಮ ಹೆಸರು?
ವಿನಾಯಕ್ ರೋಣ್ ಸರ್.